ತುಂಬ ದೊಡ್ಡ ನ್ಯಾಷನಲ್ ಇಶ್ಯೂ ಇದು. ಯಾರಪ್ಪ ನಾನು ಮಾತಾಡೋವಾಗ ಮಧ್ಯೆ ಮಾತಾಡ್ತಾರೆ, ಅವ್ರನ್ನ ಬಾಯಿ ಮುಚ್ಕೊಂಡಿರೋ ಕೇಳಪ್ಪ. ರೇ, ಆಫ್ ಮಾಡ್ರಿ ರೇಡಿಯೋನಾ. ಇದೇನು ರೇಡಿಯೋ ಬರ್ತಾ ಇದೆ? ಏನದು? ಶುಭವಾಗಲಿ ನಿಮಗೆಲ್ಲ.
ಸರ್, ಇದು ಒಂದು ರೀತಿಯ ತೊಡಕೆ ಎಲ್ಲರೂ ಮಧ್ಯೆ ಬರುತ್ತೆ.
ಅಲ್ಲ, ಶುಭವಾಗಲಿ ಅಂದೆ ನಾನು. ತುಂಬ ಒಂದು ಗಂಭೀರವಾದ ವಿಚಾರವನ್ನು ತಗೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. ಈ ಸಿನಿಮಾ ಮಾಡುವಂಥ ಸಂದರ್ಭದಲ್ಲಿ ಈ ಗಂಭೀರವಾದ ವಿಚಾರ ಅನ್ನೋದೇನಿದೆ, ಅದೊಂದು ಗಟ್ಟಿಯಾದ ಬಂಡೆ ಇದ್ದಾಗಿದೆ ನಮ್ಮ ಸುತ್ತ ಈ ಸಮಾಜದಲ್ಲಿ. ಆ ಬಂಡೆನ ಸೀಳುವಂಥ ಒಂದು ಗಟ್ಟಿ ಪಾತ್ರ ಒಂದು ಸೃಷ್ಟಿಯಾಯಿತು. ಅದಕ್ಕೆ ಒಂದಷ್ಟು ಕಲಾವಿದರ ಲಿಸ್ಟ್ ಆಯಿತು. ಮಂಜಣ್ಣವ್ರು ಯಾರ್ಯಾರೋ ಹೆಸರೆಲ್ಲ ಕೊಟ್ಟರು. ಸಮಾಧಾನ ಆಗಲಿಲ್ಲ ನನಗೆ. ಸರ್, ಒಬ್ಬ ಗಟ್ಟಿಗ ಬೇಕು ಸರ್ ನನಗೆ ಅಂದೆ. ಗಟ್ಟಿಗ ಬೇಕು ಅಂದ ತಕ್ಷಣ ಅವ್ರು ತಕ್ಷಣ ಹೇಳಿದ್ದು, ಸರ್ ದುನಿಯಾ ವಿಜಯ್ ಅವ್ರನ್ನ ನಾವು ಕೇಳೋಣವ ಸರ್ ಅಂತ. ದಯವಿಟ್ಟು ಕರ್ಕೊಂಬನ್ನಿ ಸರ್, ಕರೆಕ್ಟಾಗಿದೆ ಅಂತ ಹೇಳಿದೆ. ಆಮೇಲೆ ಹೋಗಿ ಸರ್ ಹತ್ರ ಮಾತಾಡಿ, ಅದು ನೀವು ಬಂದಮೇಲೆ ನಿಮ್ಮ ಮೈಕಲ್ಲಿ ಹೇಳಿ ಸರ್, ನನಗೆಷ್ಟು ಗೊತ್ತು ಅಷ್ಟು ಮಾತ್ರ ಹೇಳ್ತೀನಿ, ಗೊತ್ತಿಲ್ಲದೆ ಇರೋದೆಲ್ಲ ನಾನು ಹೇಗೆ ಹೇಳಿ. ಯಾಕೆ ದುನಿಯಾ ವಿಜಯ್ ಅವ್ರನ್ನ ಈ ಸಿನಿಮಾದಲ್ಲಿ ನಾವು ಆ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ಅವ್ರದ್ದೇ ನಿರ್ದೇಶನದ ಈ ಹಿಂದಿನ ಸಿನಿಮಾದಲ್ಲಿ ಅವರು ಈ ಮಾದಕ ವಸ್ತುಗಳ ಬಗ್ಗೆ ಒಂದು ಗಂಭೀರವಾದಂಥ ಆಪರೇಷನ್ ಶುರು ಮಾಡಿದ್ರು. ಅದು ಯಶಸ್ವಿ ಆಯಿತು. ಈ ಹಿಂದೆ ಶಬ್ದವೇದಿ ಅನ್ನೋ ಸಿನಿಮಾದಲ್ಲಿ ನಾವು ಅದನ್ನು ಪ್ರಾರಂಭ ಮಾಡಿದ್ವಿ. ಅದು ದೊಡ್ಡ ಮಟ್ಟಕ್ಕೆ ಪ್ರಶಸ್ತಿಗಳೆಲ್ಲ ತಗೊಂಡಂಥ ಒಂದು ಚಿತ್ರ because of ಆ ವಸ್ತುವಿಂದ. ಅದೇ ವಸ್ತು ಇವ್ರು ಇಟ್ಕೊಂಡು ಬಹಳ ಈ ಗ್ಯಾಪಲ್ಲಿ ಬಹಳಷ್ಟು ಹೆಚ್ಚು ಕಡಿಮೆ ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಮಾತಾಡೋಷ್ಟ್ರ ಮಟ್ಟಿಗೆ ಅದು ಪಾಪ್ಯುಲರ್ ಆಯಿತು. ಜನಗಳಿಗೆ ಅದು ಸೇರ್ತು, ತಲುಪ್ತು ಹೋಗಿ ಅವ್ರ ಪ್ರಯತ್ನ. ಹಾಗಾಗಿ ನಾವು ಅದಕ್ಕಿಂತಲೂ ಒಂದು ಗಂಭೀರವಾದ ಒಂದು ಸಮಸ್ಯೆನ ತಗೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. ಮಾದಕ ವಸ್ತುನೇ ಗಂಭೀರವಾದ್ದು ಅಂದರೆ ಅದಕ್ಕಿಂತಲೂ ಗಂಭೀರವಾದದ್ದು ಇವತ್ತು ನಾವು ಹೆದರಿಸ್ತಾ ಇದ್ದೀವಿ. ನಮ್ಮ ಜೊತೆ ಒಳಗಡೆನೇ ಇದೆ, ನಮಗೆ ಗೊತ್ತೇ ಇಲ್ಲ ಅದು. ನಾವು ಅದನ್ನು ಹೆಗಲ್ಗೊತ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಆ ಥರದೊಂದು ಸಮಸ್ಯೆನ ಯಾರಪ್ಪ ಭೇದಿಸ್ತಾರೆ ಅಂದರೆ ಅದು ನಮ್ಮ ಸ್ಯಾಂಡಲ್ವುಡ್ ಸಲಗ ಅನ್ನೋದು ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ. ಅವ್ರು ಬಂದರು, ಬಂದು ಅವ್ರ ಹೆಗಲಿಗೆ ನಾವು ಆ ಪಾತ್ರವನ್ನು ಹಾಕಿದ್ವಿ. ಭಾಳ ಅದ್ಭುತವಾಗಿ ಬೇರೆ ಚಿತ್ರಗಳಲ್ಲಿರ್ತಕ್ಕಂಥ ಬಾಡಿ ಲ್ಯಾಂಗ್ವೇಜು ನಾವು ವಿಜಯ್ ಅವರನ್ನು ಈ ಸಿನಿಮಾದಲ್ಲಿ ನೋಡೋಕ್ಕಾಗಲ್ಲ. ಆದರೆ ಅವರು ಆ ಪಾತ್ರದ ಉದ್ದಕ್ಕೂ ಅವ್ರನ್ನ ತೊಡಗಿಸ್ಕೊಂಡಂಥ ರೀತಿ ಇದೆಯಲ್ಲ, ಅದು ಅದ್ಭುತವಾಗಿದೆ.